ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಶಿಬಿರ ಎನ್ವೈಪಿ ಚೇತನ್ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಮ್ಮೇನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ತಾಲೂಕು ಅಧ್ಯಕ್ಷ ಚೇತನ್ ಅವರು ಕಾಂಗ್ರೆಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಜನರಿಗೆ ನೀಡಿದ ಮಾತಿನಂತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಚುಕ್ಕಾಣಿ ಹಿಡಿದ ದಿನವೇ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿತು ಈ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಂಡು ಎರಡು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಸಾಧಕ ಬಾಧಕಗಳನ್ನು ಸಾರ್ವಜನಿಕರಿಂದ ಮಾಹಿತಿ ಪಡೆಯಲು ರಾಜ್ಯದಲ್ಲಿಯೇ ಪ್ರ ಪ್ರಥಮ ಬಾರಿಗೆ ಮೊಳಕಾಲ್ಮುರು ತಾಲೂಕು ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆಗೆ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಮೊಳಕಾಲ್ಮುರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿರುವ ಈ ಶಿಬಿರಗಳು ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿವೆ ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಈ ಅನುಷ್ಠಾನ ಸಮಿತಿಯ ಸೇವೆ ಕ್ಷೇತ್ರದಲ್ಲಿ ನಿರಂತರವಾಗಿ ಇರಲಿದೆ ಎಂದರು ಈ ಕಾರ್ಯಕ್ರಮದಲ್ಲಿ ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಪಾರ್ವತಮ್ಮ ವೀರಣ್ಣ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಗ್ಯಾರಂಟಿ ಯೋಜನೆ ಸದಸ್ಯರುಗಳಾದ ನರಸಿಂಹರೆಡ್ಡಿ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರುಗಳಾದ ಇಸ್ಮಾಯಿಲ್ ಹೊನ್ನೂರಪ್ಪ ಗೋವಿಂದಪ್ಪ ಹನುಮಂತರೆಡ್ಡಿ ಸಿದ್ದಬಸಣ್ಣ ಶಿವರುದ್ರಪ್ಪ ಈಶ್ವರಪ್ಪ ಪಿ ಬಾಂಡ್ರವಪ್ಪ ಗುಂಡಪ್ಪ ಮಲ್ಲಿಕಾರ್ಜುನ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು ಚೇತನ್ ಅಭಿಮಾನಿ ಬಳಗ ಕಾಂಗ್ರೆಸ್ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು ಕಾರ್ಯಕ್ರಮ ತಮನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ತಮಿನಹಳ್ಳಿ ಗ್ರಾಮದಲ್ಲಿ ನಾವು ಮಾಡುತ್ತಿದ್ದೇವೆ ನಾವು ಈ ತರ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಶಿಬಿರ ಕಾರ್ಯಕ್ರಮಗಳು ಮಾಡುವ ಒಂದು ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ಕರ್ನಾಟಕದ ಕರ್ನಾಟಕ ಸರ್ಕಾರ ಒಂದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರ್ಣಗೊಂಡಿದ್ದು ಆ ಒಂದು ನಿಟ್ಟಿನಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಎಂಯ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಅವರ ನೇತೃತ್ವದಲ್ಲಿ ಏನು ಘೋಷಣೆ ಮಾಡಿದ್ದರೂ ಪಂಚಾಯುತ ಗ್ಯಾರಂಟಿಯ ಇಲಾಖೆಗೆ ಸಂಬಂಧಪಟ್ಟಂಥ ಎರಡು ವರ್ಷ ಪೂರ್ಣಗೊಂಡು ಕೂಡ ಎಲ್ಲ ರೀತಿಯ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳು ಸಕ್ರಿಯವಾಗಿ ಎಲ್ಲರಿಗೂ ಕೂಡ ಯಶಸ್ವಿಯಿಂದ ಅವರು ಮಾಡ್ಕೊತ ಬಂದಿದ್ದಾರೆ ಮುಖ್ಯವಾಗಿ ನಾವೇ ಖುದ್ದಾಗಿ ಪ್ರತಿಯೊಂದು ಗ್ರಾಮಗಳ ಗ್ರಾಮಗಳಿಗೆ ಹೋಗಬೇಕು ಭೇಟಿ ನೀಡಬೇಕು ಹಾಗೂ ಗ್ರಾಮಸ್ಥರ ಜೊತೆ ಚರ್ಚೆ ಮಾಡಿ ಯಾರಾದರೂ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಯಾರಾದರೂ ವಂಚಿತರಾಗಿದ್ದರೆ ಅಂಥವರ ಒಂದು ಹೆಸರುಗಳನ್ನ ನಾವು ಬರೆದುಕೊಂಡು ಹಾಗೂ ಸ್ಥಳದಲ್ಲಿಯೇ ಈಗ ನಮ್ಮ ಅಧಿಕಾರಿಗಳು ಎಲ್ಲರೂ ಇಲ್ಲಿ ಜೊತೆಗೆ ಬಂದಿದ್ದಾರೆ ಅವ್ರಿಗೆ ಮುಂದಿನ ತಿಂಗಳಲ್ಲಿ ಎಲ್ಲ ಯಾರಾದರೂ ವಂಚಿತರಾಗಿರೋವಂಥವರ ಒಂದು ಯೋಜನೆ ಒಂದು ಕಲ್ಪಿಸುವಂಥ ಕೆಲಸ ಈ ಒಂದು ನಾವು ಮಾಡ್ತಾ ಹಾಗಾಗಿ ಇದು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಇದು ಮೊದಲ ಬಾರಿಗೆ ಈ ತರ ಒಂದು ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಗೋದು ಹಾಗಾಗಿ ಎಲ್ಲ ಹಳ್ಳಿಗಳಿಗೆ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ತುಂಬ ಇದೇ ರೀತಿ ಯಶಸ್ವಿಯಾಗಿ ನಡೆದಿದೆ ಹಾಗೂ ಮುಂದಿನ ದಿನಗಳಲ್ಲಿ ಏನು ಎಲ್ಲ ಮನೆಗಳಿಗೆ ತಲುಪ್ತಿದಿವಾ ಅಥವಾ ಇಲ್ವಾ ಇದರಲ್ಲಿ ಯಾರನ್ನು ವಂಚಿತರಾಗಿದ್ದಾರೆ ಅನ್ನೋ ಉದ್ದೇಶಕ್ಕಾಗಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ರಚನೆ ಮಾಡಿ ನಮ್ಮನ್ನು ಅದರಲ್ಲಿ ಸದಸ್ಯರನ್ನಾಗಿ ಮಾಡಿದ್ದಾರೆ ನಾವು ಈ ದಿನ ಆ ಶಿಬಿರ ಏರ್ಪಡಿಸಿಕೊಂಡಂತ. ಒಂದು ಉದ್ದೇಶನೇ ಕಟ್ಟೆ ಕಡ ವ್ಯಕ್ತಿಗೂ ಗ್ರಾಮ ಪಂಚಾಯಿತಿಯಲ್ಲಿ ಒಂದೊಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಇದನ್ನ ಶಿಬಿರವನ್ನು ನಡೆಸಿದೀವಿ ಈ ತಿಂಗಳು ಐದು ಗ್ರಾಮ ಪಂಚಾಯತಿ ಆಯ್ಕೆ ಮಾಡ್ಕೊಂಡಿದೀವಿ ಮುಂದಿನ ತಿಂಗಳು ಮತ್ತೆ ಒಂದು ಐದು ಗ್ರಾಮ ಪಂಚಾಯತಿಗಳನ್ನು ಆಯ್ಕೆ ಮಾಡಿ ಒಂದೊಂದು ಗ್ರಾಮದಲ್ಲಿ ಪ್ರತಿ ಊರಲ್ಲೂ ಕೂಡ ಮಾಡ್ತೀವಿ ಇದನ್ನ ಸತತವಾಗಿ ಇದೇ ರೀತಿ ಇರುತ್ತೆ ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಬಹಳ ಅದೇ ರೀತಿ ಸರ್ ಇಲ್ಲಿ ನಮ್ಮ ಈ ಇಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಯಾವತ್ತು ಎಂ ಪಿ ಇದ್ರು ಯಾವ ಕೆಲವು ಡಿಸ್ಟಿಕ್ಗಳಿಗೆ ಮಾತ್ರ ಅದು ಸೀಮಿತ ಆಯ್ತು ಉದ್ಯೋಗ ಖಾತ್ರೆ ಅನ್ನೋದು ಆ ಉದ್ಯೋಗ ಖಾತ್ರೆ ಸೀಮಿತ ಆದಾಗ ಎನ್ಒ ಹನುಮಂತಪ್ಪನವರು ಇಲ್ಲಿ ನಮ್ಮ ಈ ಏನೋ ಎಂ ಪಿ ಆಗಿದ್ರು ಅವರು ನಮ್ಮ ಚಿತ್ರದುರ್ಗ ಭಾಳ ಬಡತನ ಹಿಂದುಳಿದ ಪ್ರದೇಶ ಗುಡ್ಡಗಾಡುಗಳ ಪ್ರದೇಶ ಅಂತ ಆಲೋಚನೆ ಮಾಡಿಬಿಟ್ಟು ಆ ಸಂದರ್ಭದಲ್ಲಿ ನಮ್ಮ ಚಿತ್ರದುರ್ಗಕ್ಕೆ ಅವರು ತಂದಿಸುವ ಉದ್ಯೋಗ ಖಾತ್ರಿಯನ್ನ ಮೆನ್ಷನ್ ಮಾಡಿಸಿ ಇಲ್ಲಿ ತಂದವರು ನಮ್ಮ ಎಂ ಪಿ ಮಹತ್ತ ಸರ್ ಅವರಿಗೂ ನಾನು ನಿಜವಾಗ್ಲೂ ಋತ್ಪತ ವಂದನೆಗಳನ್ನ ಹೇಳ್ತೀನಿ ಸ್ವಗ್ರಾಮವಾದ ನನ್ನ ಹುಟ್ಟೂರಾದ ನನ್ನ ತಮ್ಮಿಯಲ್ಲಿ ಇಂತಹ ಒಂದು ಕಾರ್ಯಕ್ರಮನ ನಾನು ಮಾಡಲೇಬೇಕಂತಿದ್ದಿಲ್ಲ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ಒಂದು ಸೇವೆನ ನೀವೆಲ್ಲರೂ ಪಡ್ಕಳ್ರಿ ಅಧಿಕಾರಿಗಳು ನಿಮ್ ಕಣ್ಮುಂದೆ ಮುಂದೆ ಯಾರಿಗಾದರೂ ನೀವು ಅಕ್ಕಿ ಬಂದಿಲ್ಲ ಏನು ತೊಂದರೆ ಇದೆ ಕರೆಂಟು ನಮ್ಮ ಹನುಮಂತ್ ರೆಡ್ಡಿ ಇದ್ದಾರೆ ಮತ್ತು ಯುವನಿಧಿ ಸಾರ್ ಇದ್ದರೆ ನಿಮ್ಗೆಲ್ಲರಿಗೂ ಅವಕಾಶ ಕೊಡ್ತಾರೆ ಕೂತ್ಕೊಂಡು ಮಾತಾಡ್ರಿ ಕೇಳಿರಿ ಅದೇ ರೀತಿಯಾಗಿ ನಮ್ಮ ಎನ್ ವೈ ಹನುಮಂತಪ್ಪ ಸಾರ್ ಹೇಳಿರಲ್ಲ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಏನು ಕೆಲಸ ಮಾಡೋಕೆ ನೀವೆಲ್ಲರೂ ಹೋಗಿ ಹೋದವಾರದಿಂದ ಕೆಲಸ ಮಾಡಿರಿ ಇವತ್ತೇನು ನಮಗೆ ಹಬ್ಬ ಇದೆ ಪೇರ್ಲಬ್ಬ ಅಂತೇಳಿ ಮಾತ್ರ ಯಾರೂ ಹೋಗಿಲ್ಲ ನಾಳೆ ಖಂಡಿತ ಹೋಗಿರಿ ನಾಳೆಯಿಂದ ನೂರು ದಿನ ಆಗೋವರೆಗೂ ಕಂಟಿನ್ಯೂ ಮಾಡಿರಿ ಅದೇ ರೀತಿಯಲ್ಲಿ ನಮ್ಮ ಹನುಮಂತಪ್ಪ ಸರ್ನ ಒಂದು ಸಾರಿ ನೀವು ನೆನೆಸ್ಬೋದು ಉದ್ಯೋಗ ಖಾತ್ರಿ ನಡೀತಕ್ಕಂಥ ತಮ್ಮಿನಳಿಯಲ್ಲಿ ಗೋಕುಂಠೆಯಲ್ಲಿ ಬಂದು ಏಕೈಕ ವ್ಯಕ್ತಿ ಯಾರನ್ನು ಇದ್ದಾರೆ ಅಂದರೆ ಎಂ ಪಿ ಸರ್ ಹನುಮಂತ ಎನ್ ವೈ ಹನುಮಂತಪ್ಪ ಸರ್ ಮಾತ್ರ ಬಂದಿದ್ದಾರೆ ಬೇರೆಯವ್ರು ಯಾರು ಕೂಡ ಈ ಗ್ರಾಮಗಳಿಗೆ ಬಂದು ಗೆದ್ದು ಹೋದ ನಂತರ ತಿರುಗೇ ನೋಡಿಲ್ಲ ಅವ್ರ ಇತಿಹಾಸವೂ ಇಲ್ಲ ಆದರೆ ಹನುಮಂತಪ್ಪ ಸರ್ ಯಾರೊಬ್ಬರಿಗೆ ಇಂಟಿಮೇಷನ್ ಕೊಡದಲ್ಲೇ ವೈಯಕ್ತಿಕವಾಗಿ ಅವರು ಗೋ ಗೋಮಾಳದಲ್ಲಿ ಹೋಗಿ ನೋಡಿರೋದು ಚರಿತ್ರೇನ ಐತೆ ನಿಮ್ಮೆಲ್ಲರೂ ಇದ್ದಾರೆ ಅವರು ಅಂತ ಮಹಾನ್ ನಾಯಕರುಗಳು ಇದ್ದಾರೆ ಅದೇ ರೀತಿ ನಮ್ಮ ಎಂಎಲ್ಎ ಎಲ್ ಎ ಸಾರ್ ಕೂಡ ಇವತ್ತು ಕಾರಣಾಂತರದಿಂದ ಬೇರೆ ಕಡೆ ಹೋಗಿ ಉದ್ಘಾಟನೆ ಪೂಜೆ ಇರೋದ್ರಿಂದ ಹೋಗಿದ್ದಾರೆ ಇಲ್ಲಾಂದ್ರೆ ಇವತ್ತು ಈ ವೇದಿಕೆಗೆ ಆಗಮಿಸ್ತಿದ್ರು ಹೋಗಿದ್ದಾರೆ ಆದ್ರಿಂದ ಅವ್ರು ಬರಕ್